Hi friends, welcome back to Anju Lekha vlogs. ಇವತ್ತು ನಾವು ಸಂಜೆ ಸ್ನ್ಯಾಕ್ಸ್ಗೆ ಅಂತ ವೆಜಿಟೇಬಲ್ ನಗೆಟ್ಸ್ ಮಾಡ್ತಿದ್ವಿ. ಬನ್ನಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. Bread crumbs, maida, cornflour, garam masala, salt, jeera powder, pepper powder, chilli powder, chaat masala, ಬಟಾಣಿ, ಬೇಯಿಸ್ಕೊಂಡಿರುವಂಥ ಬಟಾಣಿ, ಕ್ಯಾರೆಟ್, ಕ್ಯಾಪ್ಸಿಕಮ್, ಚಿಲ್ಲಿ, ಆನಿಯನ್, ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ಪೊಟ್ಯಾಟೊ. ಇಷ್ಟು ನಗೆಟ್ಸ್, ವೆಜಿಟೇಬಲ್ ನಗೆಟ್ಸ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್. ಇವಾಗ ಇವಿಷ್ಟನ್ನು ಆಯಿಲಲ್ಲಿ ಫ್ರೈ ಮಾಡ್ಕೊಬೇಕು. ಬಟಾಣಿನೂ ಕೂಡ.
ಏನು ಬಟಾಣಿ ಇದು?
ಬೇಯಿಸಿರುವಂಥ ಬಟಾಣಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಬೇಕು. 2 ಸ್ಪೂನಷ್ಟು ಎಣ್ಣೆ. ಅದು ಸ್ವಲ್ಪ ಕಾಯಬೇಕು. ಬಿಸಿ, ಸ್ವಲ್ಪ ಬಿಸಿ ಆದಮೇಲೆ ಇವನ್ನೆಲ್ಲ ಹಾಕ್ಕೊಬೇಕು.
ಅಮ್ಮ.
ಚಿಲ್ಲಿ, ಓ, ಅದು ಚಟಪಟ ಅಂತ ಸಿಡಿಬೇಕು. ಓಹೋ, ಆನಿಯನ್ ಆನಿಯನ್ ಸ್ವಲ್ಪ ಲೈಟ್ ಗೋಲ್ಡ್ ಕಲರ್ ಬರಬೇಕು. ಅಲ್ಲಿವರೆಗೂ ಫ್ರೈ ಫ್ರೈ ಮಾಡ್ಕೊಳ್ಳಿ. ಇದು ಜ್ಯೂಸ್ ಅಲ್ಲ, ನೀರು. ನೋಡಿ, ನೀರಿದು. ಆಮೇಲೆ ಜ್ಯೂಸ್ ಅನ್ಕೊಂಬೇಡಿ. ಬೆಂಗಳೂರಿಗೆ ಬರ್ತೈತಿ. ಕ್ಯಾರೆಟ್, ಕ್ಯಾಪ್ಸಿಕಮ್ ಹಾಕೊಬೇಕು. ಕ್ಯಾಪ್ಸಿಕಮ್ ಹಾಕ್ಕೊಬೇಕು. ಎಲ್ಲ ವೆಜಿಟೇಬಲ್ಸ್ನ ಹಾಕ್ಕೊಂಡು ಲಾಸ್ಟಿಗೆ ಬಟಾಣಿ ಹಾಕ್ಕೊಬೇಕು. ಇವಾಗಲೇ ಎಲ್ಲ, ಆಮೇಲೆ ಹಾಕ್ಕೊಬೇಕು. ಸ್ವಲ್ಪ ಎಕ್ಸಸೈಸ್ ಮಾಡೋಣ ಗ್ಯಾಪಲ್ಲಿ.
ಏ, ಹಿಂದಕ್ಕೆ ಬಾ.
ಕುತ್ಕೊಂಡ್ ಮಾಡೋದು.
ಎಕ್ಸಸೈಸ್ ಸೀರಿಯಸ್ ಇದು.
ಕುತ್ಕೊಂಡ್ ಮಾಡೋದು ಅಂದ್ರೆ
ಇದು ಸೀರಿಯಸ್ ಎಕ್ಸಸೈಸ್. ಮಕ್ಕೆ ಕೊಡಿದ್ರೆ ಆಮೇಲೆ ಬರೇ ಹಂಗೆ ಸಿಕ್ಕೊಂಡಿರುತ್ತೆ. ಈ ತರ ನಿಮ್ಮ ಮನೇಲೂ ಇದ್ರೆ ಎಕ್ಸಸೈಸ್ ಮಾಡಬೇಕು. ನನಗೆ ಆಯ್ತಾ ಇಲ್ಲ, ಹೊಟ್ಟೆ ತುಂಬ ನೀರು ಕುಡ್ಬಿಟ್ಟೆ. ಹೆಂಗೋ ಒಂದು ಮಾಡಬೇಕು. ಇವಾಗ ಎಲ್ಲ ವೆಜಿಟೇಬಲ್ಸು ಬೆಂದಿದೆ. ಬಟಾಣಿ ಹಾಕ್ಕೊಬೇಕು ಇವಾಗ. ಬೇಯಿಸಿರುವಂಥ ಬಟಾಣಿ. ಬೆಂದಿದೆ, ಬೆಂದಿದೆ ಇವಾಗ.
ಏ, ನೆಟ್ಟು ಕೇಳು.
ಇವಾಗ ಬೆಂದಿದೆ. ಅದನ್ನ ಒಂದ್ ಸ್ವಲ್ಪ ಹೊತ್ತು ಆಫ್ ಮಾಡ್ಕೊಬೇಕು, ಅದು ತಣ್ಣಗಾಗ್ಬೇಕು. ನಮ್ಮಪ್ಪ ಅಮ್ಮ ಎಲ್ಲರೂ ಕೊಟ್ಟಿರುವಂಥ ಕಾಯಿನ್ಸು ನಾನು ನೋಟ್ ಮಾಡಿಕೊಂಡಿಲ್ಲ. ಎಷ್ಟಾಗೈತೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನಾವು ಅವತ್ತು ನಮ್ಮಮ್ಮ ಲಿಕ್ಕಿತ್ತ ಅದನ್ನು ತಕ್ಕಣ್ಣ, ಅಪ್ಪ ಲಿಕ್ಕಿತ್ತು ಅದನ್ನು ತಕ್ಕಂಡೆ. ನಮ್ಮ ಅಕ್ಕಂದು ಇದು ಒಂದು ಆ ಅಕ್ಕನೂ ಕುಡಿಕೊಂಡಿದ್ದೆ ನೋಟು ಎಲ್ಲ ಮಿಕ್ಸು. ಆ ಅಕ್ಕನ ಜಾಸ್ತಿ ಏನಿರ್ಲಿಲ್ಲ. ನಾನು ಜಾಸ್ತಿ ಆಗಬೇಕು ಅಂತ ಈ ಜಾಸ್ತಿನೇ ಇಟ್ಕೊಂಡಿದ್ದೆ. ಇವಾಗ ಇಷ್ಟ ಆಗೈತೆ. ಎಷ್ಟು ಅಂತ ಹೇಳ್ಸೋಣ ಬನ್ನಿ.
ನೋಟ್ ಎಷ್ಟು ಕೂಡಿಕೊಂಡಿದ್ದೆ?
ನೋಟು 600, 625.
ಏನು ಮಾಡಿದೆ?
ಎಲ್ಲ ಅಪ್ಪ ತಗೊಂಡು.
ಯಾಕೆ?
ಎಲ್ಲ ಅಪ್ಪನೇ ಕೊಟ್ಟಿತ್ತು, ಅಪ್ಪನೇ ತಗೊಂಡು.
ಯಾಕೆ ಕೊಟ್ಟೆ?
ನಾನು ಸ್ನಾನಕ್ಕೆ ಹೋಗಿದ್ದೆ, ಅವಾಗ ತಕ್ಕೊಂಡಿದ್ದೆ.
ಇವಾಗ ಬರೀ ಕಾಯಿನ್ನು. ಏನಕ್ಕದು ಕಾಯಿನ್?
ನಮ್ಮ ಅಪ್ಪನ ಹತ್ರ ಅವತ್ತು ಊರಿಗೆ ಹೋಗ್ಬೇಕಿತ್ತು, ಅವಾಗ ತಗೊಂಡೈತೆ. ಊರಿಂದ ಬಂದ್ಮೇಲೆ ಇಸ್ಕೊಂತೀನಿ ಅನ್ನ. ಇವಾಗ ಊರಿಂದ ಬಂದಿದ್ದೀವಿ, ಇಸ್ಕೊಂತೀನಿ. ಅದಕ್ಕೆ ಇವನು ಕುಡಿಕೊಂಡು ಎಷ್ಟಾಯ್ತೈತ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ ಆಯಿತಾ. ವೆಜಿಟೇಬಲ್ಸ್ ಇವಾಗ ತಣ್ಣಗಾಗಿದೆ. ಇದು ಮತ್ತು ಈ ಸ್ಪೈಸಸ್ ಎಲ್ಲ ಸ್ಪೈಸಸ್ ಹಾಕ್ಕೊಬೇಕು. ಇದು ಬ್ರೆಡ್ ಕ್ರಮ್ಸ್ ಒಂದು 5ರಿಂದ 6 ಸ್ಪೂನಷ್ಟು.
ಆಲೂಗಡ್ಡೆ ಬೇಯಿಸಿ ಸ್ಮ್ಯಾಶ್ ಮಾಡ್ಕೊಂಡಿರೋ ಅಂಥದ್ದು. ಇವಾಗ ಇದಕ್ಕೆ ಎಲ್ಲ ಹಾಕ್ಕೊಂಡು ಕಲ್ಸ್ಕೊಬೇಕು. ಇದು ಜಾಸ್ತಿ ಏನು ಹಾಕೊಂಡು ಹೋಗಕ್ಕೆ ಹೋಗ್ಬೇಕು. ಬ್ರೆಡ್ ಕ್ರಮ್ಸು ಒಂದು 5-6 ಸ್ಪೂನ್ ಸಾಕು. ಮತ್ತು ಅದನ್ನು ಎದ್ದಿ ಇದು ಎಣ್ಣೆಗೆ ಹಾಕ್ತೀವಲ್ಲ, ಅದಕ್ಕೆ ಸ್ಪೈಸಸ್
ಬೇಕು, ಜಾಸ್ತಿ ಐತೆ.
ಎಲ್ಲ ಸ್ಪೈಸಸ್ ಹಾಕ್ಕೊಬೇಕು. ಹಾಕ್ಕೊಂಡು ಈ ವೆಜಿಟೇಬಲ್ಸ್ನ ಹಾಕ್ಕೊಬೇಕು. ಅದು ಬಿಸಿದೆ ಹಾಕ್ಕೊಳಕ್ಕೆ ಹೋಗಬೇಡಿ, ತಣ್ಣಗಿರೋದು ಎಲ್ಲ ಫ್ರೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಇದನ್ನು ಕಲಿಸ್ಕೋಬೇಕು. ಬ್ರೆಡ್ ಕ್ರಮ್ಸ್ 5ರಿಂದ 6 ಸ್ಪೂನ್ ಅಷ್ಟು, ಅಂದರೆ 5 ಸ್ಪೂನ್ ಸಾಕು. ಅದನ್ನೆಲ್ಲ ನೀಟಾಗಿ
ಉಪ್ಪು ಜಾಸ್ತಿ ಆಯ್ತಲ್ಲ.
ಮಿಕ್ಸ್ ಮಾಡ್ಕೊಬೇಕು.
ಅಲ್ವಾ?
ಕೊಡಿಲ್ಲ ಒಂದು ಸ್ವಲ್ಪ ಟೇಸ್ಟ್. ಇವಾಗಲೇ ಟೇಸ್ಟ್ ನೋಡ್ಕೊಂಬಿಡಿ, ಆಮೇಲೆ ಸ್ಪೈಸಸ್ ಯಾವ್ದಾದ್ರು ಜಾಸ್ತಿ ಆದರೆ
ಉಪ್ಪು ಜಾಸ್ತಿ ಆಯ್ತು ಚಿನ್ನಿ.
ನಾನು ಹೇಳ್ದೆ ತಾನೆ.
ಆಮೇಲೆ ಟೇಸ್ಟ್ ನೋಡೋಕ್ಕೆ. ಇವಾಗ 1/4 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಬೇಕು. ಒಂದು ಬಟ್ಲಿಕ್ಕೊಂಡು 1/4 ಟೀ ಸ್ಪೂನಷ್ಟು ಉಪ್ಪು, ಒಂದು 3 ಸ್ಪೂನಷ್ಟು ಕಾರ್ನ್ಫ್ಲೋರ್. ಇದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಇದು ವೆಜಿಟೇಬಲ್ಸ್ ಬಾಲ್ಸ್ನ ಇದಕ್ಕೆ ಡಿಪ್ ಮಾಡಿ, ಬ್ರೆಡ್ ಕ್ರಮ್ಸ್ಗೆ ಡಿಪ್ ಮಾಡಿ ಎಣ್ಣೆಗೆ ಹಾಕ್ಬೇಕಲ್ಲ, ಅದಕ್ಕೆ ಇದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಇವಾಗ ಇದಾಗಿದೆ ನೋಡಿ, ಎಷ್ಟು ತೆಳ್ಳಗಿದೆ, ಹಿಂಗೆ ಇರಬೇಕು.
ಎಲ್ಲ ಹೋಗುತ್ತೆ.
ಯಾಕೆ? ಹಾಂ, ಯಾಕೋ ಕಡಿಮೆ ಹಾಕಿದ್ಯಾ?
ಹಾಗೆ ಈ ನಗೆಟ್ಸ್ನ ಕಾರ್ನ್ಫ್ಲೋರಲ್ಲಿ ಡಿಪ್ ಮಾಡಿ ಮೈದಾ ಹಿಟ್ಟಲ್ಲಿ ಡಿಪ್ ಮಾಡಬೇಕು. ಇವಾಗ ಮತ್ತೆ ಕಾರ್ನ್ಫ್ಲೋರಲ್ಲಿ ಡಿಪ್ ಮಾಡಿ, ಯಾಕಂದರೆ ಇದನ್ನ ಇದ್ರೊಳಗೆ ಹಾಕಿದ್ರೆ ನೀಟಾಗಿ ಅಂಟದವಲ್ಲ, ಅದಕ್ಕೆ.
ಹೋಯ್ತಲ್ಲ.
ಇವಾಗ ಬ್ರೆಡ್ ಕ್ರಮ್ಸ್ ಡಿಪ್ ಮಾಡಿ.
ಹ್ಞೂ, ಆಗಲ್ವಾ?
ಇವಾಗ ಮತ್ತೆ ಕಾರ್ನ್ಫ್ಲೋರಲ್ಲಿ ಡಿಪ್ ಮಾಡಿ, ಥೋ, ಮೈದಾಯಲ್ಲಿ ಡಿಪ್ ಮಾಡಿ. ಇವಾಗ ಎಣ್ಣೆಗೆ ಬಿಡಿ. ನೋಡಿ, ಇದು ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ತೆಗಿಬೇಕು. ತಿರ್ಗಿಸ್ಬೇಕು. ಇವಾಗ ಒಂದು ಕಡೆ ನೀಟಾಗಿ ಬೆಂದು ಇನ್ನೊಂದು ಕಡೆ ಬಿಟ್ಟರೆ ಚೆನ್ನಾಗಿ ಬರಲ್ವಲ್ಲ. ಬ್ರೌನ್ ಕಲರ್ ಬಂದಿದೆ ನೋಡಿ. Vegetable nuggets ready. ನೋಡಿ, ಈ ಥರ ಐಸ್ ಕ್ರೀಮ್ದು ಸ್ಟಿಕ್ ಇದ್ರೆ ಈ ಥರ ಆದರೂ ಮಾಡ್ಕೊಬೋದು. ನೋಡಿ, ನೀವು ನಮ್ಮ ಚಾನಲ್ನ ನೋಡ್ತಾ ಇರಿ, ಮಾಡ್ತಾ ಇರಿ, ತಿಂತಾ ಇರಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಯಾವುದಕ್ಕೆ?
Anju lekha vlogs. First ಟೈಗರ್ಗೆ ತಿನ್ಸೋಣ.
ನೀನು ತಿನ್ನು ಫಸ್ಟು, ಟೈಗರ್ ತಿಂದ್ಬಿಡ್ತದೆ. ಏನೇನು ಅವತಾರವಾಗಿ ಮಾಡ್ತೀರ ಗೊತ್ತಾ?
ಸೂಪರ್ ಐತೆ.
ಹ್ಞೂ.
ನಾನು ಮಾಡಿರೋದನ್ನ.
ನೋಡಿಲ್ಲ, ಆಗ್ಲೇ ತಿನ್ಬಿಡ್ತು ಸಿಂಹ.
ಇರು.
ಈ ಥರ ಇದೆ. ಹೊಗೆ ಹೋಯ್ತಾ ಐತೆ.
ಹಾಂ, ಹೊಗೆ ಹೋಗ್ತಾ ಐತೆ.
ಚೆನ್ನಾಗೈತಲ್ವಾ? ನೋಡ್ತಿದ್ರೇನೆ ತಿನ್ಬೇಕು ಅನ್ನಿಸ್ತೈತೆ.
ಹ್ಞೂ, ತಿಂದ್ಬಿಡು.
ಸುಟ್ಟು ಅಂತೈತೆ. ಓಕೆ, ಬಾಯ್ ಫ್ರೆಂಡ್ಸ್. ಇದುವರೆಗೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್, ಕಮೆಂಟ್, ಲೈಕ್ ಮಾಡಿ. ಹೀಗೆ ನಾವು ಸಂಜೆ ಸ್ನ್ಯಾಕ್ಸ್ನ ಮಾಡ್ತಾ ಇರ್ತೀವಿ. ನೀವು ನೋಡಿಕೊಂಡು ಮಾಡ್ಕೊಂಡು ತಿಂತಾ ಇರಿ. ಬಾಯ್.